ಇನ್ನು tanisha ಅವರೇ, ಅಕ್ಟೋಬರ್ ಮಂತ್ ಅಂದ್ರೆ ನಿಮಗೆ ಸ್ಪೆಷಲ್ ಅಂತ ಹೇಳಿದ್ರಿ, ಒಂದಷ್ಟು ಜನದ ಹುಟ್ಟಿದಬ್ಬಗಳು ಕೂಡ ಬರುತ್ತೆ, ನನ್ನ ಫೇವ್ರೆಟ್ ಪರ್ಸನ್ಸ್ ಅಂತ ಹೇಳಿದ್ರಿ. ಯಾರು? ಕ್ಯೂರಿಯಾಸಿಟಿ ಇದೆ ನಮ್ಗೆ ತಿಳ್ಕೊಳಕ್ಕೆ.
ಓಕೆ, ನನ್ನ <laughs> ನನ್ನ ಲಾಂಗ್ ಟೈಮ್ ಫ್ರೆಂಡ್ಸ್ ಬರ್ತ್ಡೇ ಇದೆ.
ಓಕೆ. ಹ್ಮ್ ಹ್ಮ್
ಲೈಕ್ ಅದರಲ್ಲಿ ಒಬ್ರು ತರುಣ್ ಸರ್ ಕೂಡ ಇದ್ದಾರೆ.
ವಾವ್.
ಆ್ಯಂಡ್ ನನ್ನ ಸೆಲೆಬ್ರಿಟಿ ಕ್ರಶ್ ವಸಿಷ್ಠ ಅವರ ಬರ್ತ್ಡೇ ಹತ್ತೊಂಬತ್ತಕ್ಕೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ನಾವು ನಮ್ಮ ಸಾಂಗ್ ರಿಲೀಸ್ ಹತ್ತೊಂಬತ್ತಕ್ಕೆ ಮಾಡ್ಬೇಕಂತ ಇದ್ವಿ, ಆಯ್ತಾ?
ಓಕೆ ಓಕೆ ಹ್ಮ್
ಆಬ್ವಿಯಸ್ಲಿ ಪ್ರೆಸ್ ಮೀಟ್ ಈ ಒಂದು ದಿನಾಂಕಗಳ ಎಲ್ಲರೂ ಬ್ಯುಸಿ ಇರೋದು ಇದನ್ನೆಲ್ಲ ನೋಡಿ ನಾವು ಹದಿನೇಳಕ್ಕೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನೈನ್ಟೀನ್ತೇ ಮಾಡ್ಬೇಕಂತ ಇತ್ತು.
ಓಕೆ ಹ್ಮ್
So many things like that.
ಹ್ಮ್ ಹ್ಮ್ ಅದು ವಸಿಷ್ಠ ಅವ್ರಿಗೆ ಗೊತ್ತಿತ್ತಾ?
Yeah,
ಅಂದ್ರೆ ನಿಮ್ ಪ್ಲಾನಿಂಗ್ ಎಲ್ಲ ನೈನ್ಟೀನ್ತಿಗೆ ರಿಲೀಸ್ ಮಾಡಬೇಕು ಅವ್ರ ಬರ್ಡೇ ದಿನ ಅನ್ನುವಂಥದ್ದು ಹೇಳಿದ್ರ ಏನಾದ್ರು?
ಎಂತ ನನ್ನ ಕಾರ್ ನಂಬರೇ ಅವ್ರ ಬರ್ತ್ಡೇ ದಿನದಲ್ಲಿ ತಗೊಂಡಿದ್ದೆ.
ಓ ಓಕೆ.
ಸೊ ಮೇ ಬಿ ಯಾವಾಗಲಾದರೂ ಡಿಸ್ಕಷನ್ ಮಾಡಿದ್ರೆ ಗೊತ್ತಾಗಬಹುದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಅಷ್ಟು ಡೀಟೇಲ್ಸ್, ಯಾಕಂದರೆ ನಾವೇ ರಾತ್ರೋರಾತ್ರಿ ಡಿಸೈಡ್ ಮಾಡಿದ್ರಿಂದ ನಾವು ಯಾರಿಗೂ ತಿಳಿಸೋದಕ್ಕೆ ಆಗಲಿಲ್ಲ.
ಹ್ಮ್ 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 ಹ್ಮ್
ಸೊ ನಾ ನಾನಾಗಲಿ, ನಮ್ಮ ಪಾರ್ಟ್ನರ್ ಪ್ರೊಡ್ಯೂಸರ್ ರವಿಕಿರಣ್ ಸರ್ ಆಗಲಿ, ಕಾರ್ತಿಕ್ ಅವರಾಗಲಿ, ನಾವೆಲ್ಲರೂ ಹೇಗಿದ್ದೀವಿ ಅಂತಂದರೆ ಇವಾಗ ಅನ್ನಿಸ್ತಾ ಪಟ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಎಲ್ಲಾದರೂ ಹೋಗ್ಬೇಕಾ, ಹಾಂ ಬರ್ತಾ ಇದ್ದೀವಿ, ಬರ್ತಾ ಇದೆಯಾ, ಓಕೆ ಬಾಯ್ ಅಷ್ಟೇ.
ಓಕೆ ಹ್ಮ್ ಹ್ಮ್ hmm hmm ಹ್ಮ್ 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 hmm
We don't like ಏನೋ ಹತ್ತು ದಿವಸದ ಮುಂಚೆ ಪ್ಲ್ಯಾನ್ ಮಾಡು, ಅದಕ್ಕಿನ್ನೇನೋ ರೆಡಿ ಮಾಡು, ಆ ರೀತಿ ಮಾಡೋದು ತುಂಬ ಕಡಿಮೆ ಅನ್ಕೊಳ್ತೀವಿ. But still we end up doing in a day, like ಒಂದಿನ ಮುಂಚೆ ಪಟ್ ಅಂತ ಮಾಡೋವಂಥದ್ದು ಈ ರೀತಿಯಾಗಿ.
hmm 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 ಹ್ಮ್
ಅಂದರೆ it's not just about film, ನಾವು ತುಂಬ ಕೆಲಸಗಳನ್ನ ಅದೇ ರೀತಿಯಾಗಿ ಮಾಡಿದ್ದೀವಿ.
ಹ್ಮ್
ಸೊ ಹಾಗಾಗಿ and that's how we work ಅನ್ನೋ ಒಂದು ಪ್ಯಾಟ್ರನ್ಗೆ ಬಂದ್ಬಿಟ್ಟಿದ್ದೀವಿ ನಾವು.
ಹ್ಮ್ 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 ಓಕೆ. ಹ್ಮ್ ಅವತ್ತೇನ್ ಅನ್ಸುತ್ತೆ ಅದನ್ನೇ ಗೋ ವಿತ್ the flow ಅನ್ನೋದು.
ಯಾ, ಆ ಅಂದರೆ ಏನಾಗತ್ತೆ, ಕೆಲವೊಂದ್ಸಲ ನಾವೇನೋ ಒಂದು ಅನ್ಕೊಂಡಿರ್ತೀವಿ, ಇದು ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಈಗ ನಾನೇನೋ ಒಂದು ಪ್ರಮೋಷನ್ ಆಕ್ಟಿವಿಟಿ ಅಂತ ಅನ್ಕೊಂಡಿರ್ತೀನಿ, ನಾವು ಅನ್ಕೊಂಡು ಡಿಸ್ಕಷನ್ ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆನೋ ಮಧ್ಯಾಹ್ನನೋ ಇನ್ಯಾರೋ ಏನಾದರೂ ಒಂದು ಪೋಸ್ಟ್ ಮಾಡ್ತಾರೆ ಅದ್ರ related.
ಹ್ಮ್ ಹ್ಮ್ ಹ್ಮ್
Example I'm just giving, ಇದು ರಿಯಲ್ ಆಗಿ ನಮಗಾಗಿರೋದು.
okay ಹ್ಮ್ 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 ಹ್ಮ್
ಓಕೆ, ನಾನು ನಾವೇ ಡಿಸ್ಕ ಡಿಸ್ಕಷನ್ ಮಾಡಿರ್ತೀವಿ and it's a new topic for all of us.
hmm Okay.
ನಾವೆಲ್ಲೂ ನೋಡಿದ್ದಲ್ಲ, ನಾವೆಲ್ಲೂ ಮಾತಾಡಿದ್ದಲ್ಲ, ಆ ಥರದ್ದೇನು ಇರಲ್ಲ.
ಹ್ಮ್ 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 ಹ್ಮ್
ಇವಾಗಷ್ಟೇ ಹಿಂಗೆ ಅನ್ಕೊಂಡಿರ್ತೀವಿ. ಇವಾಗ ನಾವು ನಾನು ನೀವು ಏನೋ ಒಂದು ಡಿಸ್ಕಷನ್ ಮಾಡಿರ್ತೀವಿ ಅಂತ ಅನ್ಕೊಳ್ಳಿ, ನಾಳೆ ಮಧ್ಯಾಹ್ನ ಅಷ್ಟೊತ್ತಿಗೆ ಈ ಟಾಪಿಕ್ ಇನ್ನೆಲ್ಲೋ ಬಂದಿರುತ್ತೆ.
ಹ್ಮ್ ಹ್ಮ್
So what I also feel and my partner also feel is that ನಾವೇನು ಅನ್ಕೊಳ್ತಾ ಇದೀವಿ, we have to do it immediate.
ಹ್ಮ್
ಇಲ್ಲ ಅಂತಂದ್ರೆ ನಮ್ಮ ಥರ ಯೋಚನೆ ಮಾಡೋರು ಸಾವಿರ ಜನ ಇರ್ತಾರೆ.
ಎಸ್ ಎಸ್ ಹ್ಮ್ ನಿಜ ನಿಜ.
ಇದು ನನಗೆ ಬಿಗ್ ಬಾಸ್ ಅಲ್ಲೂ ಕೂಡ ರಿಯಲೈಸ್ ಆಗಿತ್ತು. ಹೇಗೆ ಅಂತಂದ್ರೆ, ನಾನೇನೋ ಒಂದು ಅನ್ಕೊಳ್ತಾ ಇರ್ತೀನಿ, ಅಥವಾ ನಾನು ಡೇರಿಂಗ್, ನನ್ನ ನನ್ನ ಫ್ಯಾಮಿಲಿನಲ್ಲಾಗಲಿ ನನ್ನ ಫ್ರೆಂಡ್ ಸರ್ಕಲಲ್ಲಾಗಲಿ ನಾ ಡೇರಿಂಗ್, ಬಟ್ ನನ್ನ ಥರನೇ ಇನ್ನೂ ಕೆಲವ್ರು ಇರ್ತಾರೆ ಅನ್ನೋದು ನನಗೆ ಅಲ್ಲಿ ಗೊತ್ತಾಯ್ತು.
ಹ್ಮ್ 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 ಹ್ಮ್
ಸೊ ಆವಾಗ ಒಂದು ರಿಯಲೈಸೇಷನ್ ಫ್ಯಾಕ್ಟ್ ಇದೆಯಲ್ಲ, ಲೈಕ್ ಹೌದು ನಮ್ಮ ಥರ ಯೋಚನೆ ಮಾಡೋಕ್ಕೂ ಬೇರೆಯವ್ರಿಗೆ ಬರತ್ತೆ, ಅವ್ರದ್ದು ಹೊಸದಾಗಿರುತ್ತೆ, ಬಟ್ ಯಾರು ಫಸ್ಟ್ ಎಕ್ಸ್ಪ್ರೆಸ್ ಮಾಡ್ತಾರೆ ಅವ್ರದ್ದು ಹೊಸತನ ಹೊರಗಡೆ ಕಾಣಿಸುತ್ತೆ.
ಓಕೆ. ಹ್ಮ್ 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 ಹ್ಮ್
So we we believe in that.
correct. Hmm Hmm
ಹಾಗಾಗಿ ಅದನ್ನು ಹಾಗೆ ಕ್ಯಾರಿ ಮಾಡ್ತೀವಿ ನಾವು.
Super super super.